ಯಜಮಾನ್ರೆ ನಮಸ್ಕಾರ.
ನಮಸ್ತೆ ಸರ್.
ನಮಸ್ತೆ. ಏನ್ ಹೆಸರು ನಿಮ್ದು?
ನಮ್ಮ ಹೆಸರು ಲಾರೆನ್ಸ್ ಅಂತ.
ಲಾರೆನ್ಸ್ ಅಂತ.
ಎಲ್ಲ ಕಡೆ ಜನರೆಲ್ಲ ಕರೆಯೋದು ಬಾಳ ಅಂತ ಕರೀತಾರೆ.
ಬಹಳ. ಹಾ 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 ಏನ್ ಪ್ರಾಬ್ಲಮ್ ಇತ್ತು ಗುರುಗಳೇ ನಿಮಗೆ?
ನನಗೆ ಆ, ಇದ್ದಂಥ ಪ್ರಾಬ್ಲಮ್ ಅಂದರೆ ಫಸ್ಟು ಅದು ಆ, ಮೂಲವ್ಯಾಧಿ ಅಂತ ಡಿಕ್ಲೇರ್ ಮಾಡಿದ್ವಿ. ಆಮೇಲೆ ಅದು ನೋಡೋ ತನಕ ಸ್ವಲ್ಪ ಆ, ಇದು ಕ್ಯಾನ್ಸರ್ ಅಂತ ಹೇಳ್ಕೊಂಡು ಆ ಥರ ಡಿಕ್ಲೇರ್ ಮಾಡಿದ್ವಿ.
ಹಾ. ಹಾ ಹಾ
ಅದೆಲ್ಲ ಮೆಗಾನಲ್ಲಿ ನಾನು ಟೆಸ್ಟ್ ಮಾಡೋ ತನಕ. ಆದರೆ ತುಂಬ ಪ್ರಾಬ್ಲಮ್ ಇತ್ತು ನನಗೆ.
ಹಾ.
ಆಯಿತಾ? ಆಮೇಲೆ ಆ, ಹಂಗೆ ನಾನು ಅದು ಆಪ್ರೇಷನ್ ಮಾಡ್ಬೇಕಂತ ನೋಡಿದರೆ ಆಗ್ತಿರ್ಲಿಲ್ಲ.
ಹ್ಮ್.
ಈಗ ಸದ್ಯಕ್ಕಾಗಲ್ಲ ಅಂತ ಹೇಳಿದ್ರು.
ಹಾ ಹಾ
ಹೇಳಿದ ನಂತರ ಇನ್ನೇನು ಮಾಡೋದಪ್ಪ ಅಂತ ಇರಬೇಕಾದ್ರೆ ಅಲ್ಲಿ ತನಕ ನನಗೆ ಯೂರಿನ್ ಇನ್ಫೆಕ್ಷನ್ ಆಗಿ ನಾ ಇದು ಬ್ಲಾಕ್ ಆಯಿತು.
ಹಾ.
ಬ್ಲಾಕ್ ಆಗಿದ್ದಂತ ಹೇಳಿದರೆ ಅದನ್ನು ತುಂಬ ನಾನೇ ನಾನೇ ನೆಗ್ಲೆಕ್ಟ್ ಮಾಡಿಕೊಂಡೆ.
ಹ್ಮ್ ಹಾ
ನೆಗ್ಲೆಕ್ಟ್ ಮಾಡಿ ಆಮೇಲೆ ನೋಡೋ ತನಕ ಆ, ಇದು ತುಂಬ ಆ, ಇದು ಕ್ರಿಟಿಕಲ್ ಮೂಮೆಂಟಿಗೆ ಹೋಯ್ತು.
ಹ್ಮ್ ಹ್ಮ್
ತಕ್ಷಣ ಹಾಸ್ಪಿಟ್ಲಿಗೆ ಹೋದ್ವಿ. ಹಾಸ್ಪಿಟ್ಲಿಗೆ ಹೋಗೋಕ್ಕಿಂತ ಮುಂಚೆ ನಮ್ಮ ಆ, ಅಬ್ರಾಮ್ ಸರ್ ಇದ್ದಾರೆ.
ಹಾ. ಹಾ.
ಇವರನ್ನ ಕಾಂಟ್ಯಾಕ್ಟ್ ಆಗಲಿಕ್ಕೆ ನಮ್ಮ ವಿನೋದ್ ಡಾಕ್ಟ್ರು ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟರು.
ಹಾ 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 ಇಲ್ಲಿಂದ ಒಬ್ಬ ಡಾಕ್ಟರ್, ವಿನೋದ್ ಡಾಕ್ಟರ್ ಅಂತ ನಮ್ಮ ಅಬ್ರಾಮ್, ಡಾಕ್ಟರ್ ಅಬ್ರಾಮ್ಗೆ ರೆಫರ್ ಮಾಡಿದ್ರು.
ಇವ್ರ ಹತ್ರ ಮಾತಾಡಿ ರೆಫರ್ ಮಾಡಿ. ರೆಫರ್ ಅಲ್ಲ, ಪರಿಚಯ ಇಲ್ಲ.
ಅವರೇನ ನೀವು ಇವರೇ ನಿಮ್ಗೆ ಪರಿಚಯ ಇಲ್ಲ? ಹಾ.
ರೆಫರ್ ಅಲ್ಲ, ಡೈರೆಕ್ಟ್.